NAYANA BHARGAVA NEWS ಮುಖ್ಯಾಂಶಗಳು. ಜನವರಿ ಇಪ್ಪತ್ತೆರಡರಂದು ಪ್ರತಿ ಮನೆಯಲ್ಲಿ ಐದು ದೀಪಗಳನ್ನು ಬೆಳಗಿಸಿ. ಮುದ್ದೇಬಿಹಾಳ ಪಟ್ಟಣದ ಮನೆ ಮನೆಗೆ ಪವಿತ್ರ ಶ್ರೀ ರಾಮ ಮಂತ್ರಾಕ್ಷತೆ ವಿತರಣೆ. ವಾರ್ತೆಗಳ ವಿವರ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆ ಹಿನ್ನೆಲೆ ಅಯೋಧ್ಯೆಯಿಂದ ಬಂದಿರುವ ಪವಿತ್ರ ಮಂತ್ರಾಕ್ಷತೆಯನ್ನು ದೇಶಾದ್ಯಂತ ಎಲ್ಲ ಹಿಂದೂಗಳ ಮನೆಗೆ ವಿತರಿಸುವ ಅಭಿಯಾನ ನಡೆಯುತ್ತಿದ್ದು, ಅಂತೆಯೇ ಜನವರಿ ಒಂದರಿಂದ ಮುದ್ದೇಬಿಹಾಳ ತಾಲೂಕಿನಲ್ಲಿ ಸಹ ವಿತರಣೆ ಕಾರ್ಯ ಮಾಡಲಾಗುತ್ತಿದೆ. ರವಿವಾರ ಅಭಿಯಾನದ ಭಾಗವಾಗಿ ಮುದ್ದೇಬಿಹಾಳ ಪಟ್ಟಣದ ಬಸವನಗರ, ವೀರೇಶನಗರ, ಕುಂಬಾರ ಓಣಿ, ಕಿಲ್ಲಾಗಲ್ಲಿಯ ಮನೆ ಮನೆಗೆ ಮಂತ್ರಾಕ್ಷತೆ ಮುಟ್ಟಿಸುವ ಕಾರ್ಯವನ್ನು ಶ್ರೀರಾಮನ ಮಹಿಳಾ ಭಕ್ತರು ಉತ್ಸಾಹದಿಂದ ಮಾಡಿದರು. ಪಟ್ಟಣದ ಬಜಾರ್ ಹನುಮಾನ್ ಮಂದಿರದಲ್ಲಿ ಅಯೋಧ್ಯೆಯಿಂದ ಬಂದಂತಹ ಶ್ರೀರಾಮ ಪವಿತ್ರ ಅಕ್ಷತೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅಕ್ಷತೆಯನ್ನ ಪಲ್ಲಕ್ಕಿಯಲ್ಲಿರಿಸಿ ಅಲ್ಲಿಂದ ಮಂಗಲ ವಾದ್ಯಗಳೊಂದಿಗೆ ಕಿಲ್ಲಾಗಲ್ಲಿಯ ಕೊಳ್ಳದ ರಂಗ ದೇವಾಲಯದವರೆಗೆ ಭವ್ಯ ಮೆರವಣಿಗೆಯನ್ನ ಮಾಡಿ ಅಲ್ಲಿ ರಾಮ ಭಜನೆಯ ನಂತರ ಪ್ರತಿ ಮನೆ ಮನೆಗೆ ಅಯೋಧ್ಯೆಯಿಂದ ಬಂದಂತಹ ಅಕ್ಷತೆ, ರಾಮನ ಫೋಟೋ ಹಾಗೂ ಕರಪತ್ರ ವಿತರಣೆಯನ್ನು ಶ್ರೀರಾಮನ ಮಹಿಳಾ ಭಕ್ತಿಯರು ಮಾಡಿದರು. ಅಂತೆಯೇ ಪಟ್ಟಣದ ಬಸವನಗರದ ಅಂಬಾಭವಾನಿ ಮಂದಿರದಲ್ಲಿ ಸಹ ಶ್ರೀರಾಮ ಮಂತ್ರಾಕ್ಷತೆಗೆ ಪೂಜೆಯನ್ನು ಸಲ್ಲಿಸಿ ರಾಮ ಭಜನೆಯ ನಂತರ ಬಡಾವಣೆಯ ಮನೆ ಮನೆಗೆ ಮಂತ್ರಾಕ್ಷತೆಯನ್ನ ವಿತರಣೆ ಮಾಡಲಾಯಿತು.
ಹನುಮನ ನಾಮ ಇದೇ ಶುಭನಾಮ. ಮಧುರ ರಾಮ ನರರೇ ಹಾಡಿ ಮಧುರ ಶನಿವಾರವೆಂದು ಶನಿವಾರ ರಾತ್ರಿಯಂದು ರಾಮ ಭಜನೆ ವಾರವೆಂದು ಪರಮ ಪಾವನ ಶುಭನಾಮ ಮಧುರ ರಾಮನಾಮ ನರರೇ ಹಾಡಿ ರಾಮನಾಮ.
सीता माता की पवन सुत हनुमान की, दुर्गा माता की, गो माता की, भारत माता की, भारत माता की, जय श्री राम।
ಬಜಾರ್ ಹನುಮಾನ ಮಂದಿರ ಹಾಗೂ ಕಿಲ್ಲಾಗಲ್ಲಿಯ ಹನುಮಾನ್ ಮಂದಿರದಲ್ಲಿ ರಾಮ ಭಜನೆ ಮಂತ್ರಾಕ್ಷತೆ ಪೂಜೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಸಂಘ ಪರಿವಾರದ ಜಿಲ್ಲಾ ಸಂಘ ಸಂಚಾಲಕ ರಾಮ್ ಸಿಂಗ್ ಹಜೇರಿ, ತಾಲೂಕು ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಶಿವಭೋಗ್ಯಪ್ಪ ರಾಂಪುರ್, ಮುಖಂಡರಾದ ಪ್ರಭು ಕಡಿ, ಉದಯ್ ಸಿಂಗ್ ರಾಯಚೂರು ಮಾತನಾಡಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಮೆ ಪ್ರಾಣ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ರಾಜ್ಯದ ಸಾವಿರಾರು ಕೇಂದ್ರಗಳಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಂತೆಯೇ ಮುದ್ದೇಬಿಹಾಳ ತಾಲೂಕಿನ ಹಾಗೂ ಪಟ್ಟಣದ ಎಲ್ಲ ಮಂದಿರದಲ್ಲಿ ಜನವರಿ ಇಪ್ಪತ್ತೆರಡರಂದು ವಿಶೇಷ ಪೂಜೆ, ಹವನ, ಸತ್ಸಂಗ, ಭಜನೆ ಮುಂತಾದ ಕಾರ್ಯಕ್ರಮವನ್ನ ಮಾಡಬೇಕು. ಪವಿತ್ರ ಮಂತ್ರಾಕ್ಷತೆ ಶ್ರೀರಾಮ ಭಾವಚಿತ್ರವನ್ನ ದೇವರ ಜಗಲಿಯ ಮೇಲಿಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಪ್ರಾಣ ಪ್ರತಿಷ್ಠೆಯ ನೇರ ಪ್ರಸಾರ ಕೂಡ ಆಯಾ ಕೇಂದ್ರಗಳಲ್ಲಿ ನಡೆಯಲಿದೆ. ಆ ದಿನ ಸಂಜೆ ವೇಳೆ ಪ್ರತಿ ಮನೆಯಲ್ಲಿ ಕನಿಷ್ಠ ಕನಿಷ್ಠ ಐದು ದೀಪಗಳನ್ನು ಬೆಳಗಿಸಿ ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಾಗಿ ಉತ್ತರದ ಕಡೆಗೆ ಮುಖ ಮಾಡಿ ಆರತಿಯನ್ನ ಮಾಡಬೇಕು ಎಂದರು. ಬಸವನಗರ ಅಂಬಾಭವಾನಿಯ ಮಂದಿರದಲ್ಲಿ ಜ್ಞಾನಭಾರತಿ ಶಾಲೆಯ ಲೀಲಾ ಭಟ್, ಶಾಂತಾ ಭಟ್ ಮಾತಾಜಿಯವರು ಈ ಕುರಿತು ಮಾಹಿತಿಯನ್ನ ನೀಡಿದರು. ಬಜಾರ್ ಹನುಮಾನ ಮಂದಿರದಲ್ಲಿ ನಡೆದ ರಾಮ ಭಜನೆಯಲ್ಲಿ ಎರಡು ವರ್ಷದ ಬಾಲಕಿ ದೇವಿಕಾ ರಾಯಚೂರ್ ಬಾಲರಾಮನ ವೇಷದಲ್ಲಿ ಗಮನವನ್ನ ಸೆಳೆದರು. ರಾಮ ತಾರಕ ಮಂತ್ರವನ್ನ ಬಿಜೆಪಿ ಮಂಡಲದ ನಿಕಟಪೂರ್ವ ಅಧ್ಯಕ್ಷ ಪರಶುರಾಮ್ ಪವಾರ್ ಸಾಮೂಹಿಕವಾಗಿ ಮಾಡಿಸಿದರು. ಪವಿತ್ರ ಶ್ರೀರಾಮ ಅಕ್ಷತೆಯ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಕಿಲ್ಲಾಗಲ್ಲಿಯ ಹನುಮಾನ್ ಮಂದಿರದ ಅರ್ಚಕ ಸಂತೋಷ್ ಹೂಗಾರ್, ಕಳಕದೇವಿ ಮಂದಿರದ ಅರ್ಚಕ ಸುರೇಶ್ ಆಚಾರ್, ಬಜಾರ್ ಹನುಮಾನ್ ಮಂದಿರದ ಅರ್ಚಕ ಹುನಗುಂದ ಆಚಾರ್, ಪುರಸಭೆಯ ಸದಸ್ಯ ಚೆನ್ನಪ್ಪ ಕಂಟಿ, ಮಾಜಿ ಸದಸ್ಯ ರಾಜು ಬಳ್ಳೋಳಿ, ಶಂಕರ್ ಕಡಿ, ವಿಎಚ್ಪಿ ತಾಲೂಕಾ ಉಪಾಧ್ಯಕ್ಷ ವೀರೇಶ್ ಡವಳಗಿ, ನಗರ ಕಾರ್ಯದರ್ಶಿ ಹನುಮಂತ ಕಲ್ಯಾಣಿ, ಮಾಣಿಕ್ ಚಂದ್ರ ದಂಡಾವತಿ, ನಿಂಗರಾಜ್ ಮಹೇಂದ್ರಕರ್, ಜಗನ್ನಾಥ್ ಗೋಳಿ, ಶರಣು ಸಜ್ಜನ್, ಸಂತೋಷ್ ಬೇವೂರ್, ಹರೀಶ್ ಬೇವೂರ್, ಅಶೋಕ್ ಸಜ್ಜನ್, ಗುರುರಾಜ್ ಕಡಿ, ಮಲ್ಲು ಚೌಧರಿ, ಸಂಪತ್ ಪ್ಯಾಟಿಗೌಡರ್, ವಾಸು ಪೋರ್ವಾಲ್, ಅಪ್ಪಾಜಿ ಮೊಡ್ಗಿ, ಸಂಪತ್ ಅಂಗಡಿ, ಕಿರಣ್ ಹಳ್ಳೂರ್, ಶಿವು ಸಿದ್ದಾಪುರ್, ಅಶೋಕ್ ರಾಠೋಡ್, ಸಂಜಯ್ ಬಾಗೇವಾಡಿ ಭಾಗವಹಿಸಿದ್ದರು. ಕಿಲಾಗಲ್ಲಿ, ಕುಂಬಾರಓಣಿ, ವೀರೇಶ್ ನಗರದ ಮಹಿಳೆಯರು ಆರತಿಯನ್ನ ಹಿಡಿದು ಮೆರವಣಿಗೆಯ ಉದ್ದಕ್ಕೂ ಸಾಗಿ ಶ್ರೀರಾಮ ಅಕ್ಷತೆಯನ್ನ ಮನೆ ಮನೆಗೆ ವಿತರಿಸಿದರು. ಅಂತೆಯೇ ಬಸವನಗರದಲ್ಲಿ ರಾಮಚಂದ್ರ ಹೆಗಡೆ, ಯಶವಂತ್ ಕಲಾಲ್, ಶಂಕರ್ ಡಮ್ನಾಳ್, ಶ್ರೀಕಾಂತ್ ಹಿರೇಮಠ, ಕೃಷ್ಣ ಪೂಜಾರಿ, ಕುಬೇರ್ ಮಿರಜ್ಕರ್, ಕಮಲವ್ವ ಡಮನಾಳ್, ಲಕ್ಷ್ಮೀ ತಡಪತ್ರಿ, ಭಾರತಿ ವಿಜಯಕರ್, ಲಕ್ಷ್ಮೀ ಬಡಗೇರ್, ನೇತಾಜಿ ಭೋಸ್ಲೆ, ಶಿವು ಬಿಜಾಪುರ್, ಹನುಮಂತ ನೆಲವಡೆ, ರಾಘು ಘಾಟ್ಗೆ ಮುಂತಾದವರು ರಾಮ ಮಂತ್ರಾಕ್ಷತೆಯನ್ನ ಮನೆ ಮನೆಗೆ ವಿತರಣೆಯನ್ನ ಮಾಡಿದರು.